ಅಂತೂ ನೋಡ್ಲಿಕ್ಕಿದೆ. ಆದ್ರಿಂದಾಗಿ ಅದರ ಅನುಸಂಧಾನ ಅಂತೂ ಇದ್ದೇ ಇದೆ. ದೂರಾದೂರತರಂ ಯತ್ತು ತದೇವಾಂತಿಕಮಂತಿಕಾತ್ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಭಗವಂತನ ವಿವರಣೆಯನ್ನ ಇದನ್ನ ಹೇಳುವುದರ ಮೂಲಕ ಇನ್ನೊಂದು ತರದ ಹಂತಕ್ಕೆ ನಮ್ಮನ್ನ ಕೊಂಡೋಗುತ್ತೆ. ಇದು ಲೋಕದಲ್ಲಿ ನಮಗೆ ಬೇರೆ ಎಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕಾಗದೇ ಇರುವ ಒಂದು ಗುಣ, ಅದು ದೇವರಲ್ಲಿ ಮಾತ್ರ ಇರುವ ಎಕ್ಸ್ಕ್ಲೂಸಿವ್ ವಿವರಣೆ. ಎಲ್ಲೋ ಇದರ ರೆಪ್ಲಿಕಾ ಚೂರು ಇರಬಹುದು, ಆದ್ರೆ ಅದು ನಿಜವಾದ ಅರ್ಥದಲ್ಲಿ ಅಂಥದ್ದೊಂದು ಭರವಸೆಯ ಶಕ್ತಿಯಾಗಿ ನಮಗೆ ಅರ್ಥ ಆಗುವ ಪ್ರಮೇಯವನ್ನ ಈ ಪದ್ಯದ ಮೂಲಕ ಆಚಾರ್ಯರು ನೆನಪಿಸ್ತಾರೆ. ಇದು ಉಪನಿಷತ್ತಿನಲ್ಲೇ ಬಂದ ಮಾತು, ಅದನ್ನ ಅವರು ಭಕ್ತಿಯ ಸಾಲಾಗಿ ಸೇರಿಸಿಕೊಂಡಿದ್ದಾರೆ. ದೂರಾತ್ ದೂರತರಂ ಎತ್ತು, ಜಗತ್ತಿನಲ್ಲಿ ಅತ್ಯಂತ ದೂರದಲ್ಲಿರುವ ವಸ್ತು ಅಂತ ಯಾವುದನ್ನಾದ್ರೂ ನಾವು ಪರಿಚಯಿಸಿಕೊಳ್ಳಿಕ್ಕೆ ಹೋದ್ರೆ, ದೂರ ಅಂತಂದ್ರೆ ವ್ಯಾಪಿಸಿಕೊಂಡ ವಿಷಯದಿಂದ ನಮ್ಗೆ ಕೈಗೆ ಸಿಗದಷ್ಟು ಅತ್ಯಂತ ಆಚೆಗೆ ಇದ್ದಾನೆ. ನಾವು ಎಷ್ಟು ಅವನನ್ನು ಯೋಚನೆ ಮಾಡಿದ್ರು ನಮ್ಗೆ ಕೈಗೆ ಸಿಗದವನು, ನಾವು ಆಲೋಚಿಸಿದ ಎಲ್ಲಾ ಚಿಂತನೆಗಳಿಗಿಂತ ಆಚೆಗಿರುವವನು, ನೇತಿ ನೇತ್ಯಾತ್ಮ ಅಥವಾ ನೇದಂ ಯದಿದಂ ಉಪಾಸತೆ. ಉಪನಿಷತ್ತುಗಳಲ್ಲಿ ತುಂಬಾ ಸರ್ತಿ ಭಗವಂತನನ್ನ ಏನ್ ಚಿಂತಿಸ್ತಾರೆ ಅಂದ್ರೆ, ನೀವೀಗ ಏನು ಅನ್ಕೊಳ್ತಾ ಇದ್ದೀರಿ, ನನಗೆ ದೇವರ ಅರ್ಥ ಆಯ್ತು, ನನಗೆ ದೇವರು ಅಂದ್ರೆ ಈ ಸ್ವರೂಪದಲ್ಲಿ ಸಿಕ್ಕಿದ್ದಾನೆ ಇಷ್ಟೇ, ದೇವರು ಅಂದ್ರೆ ಇದಕ್ಕಿಂತ ಆಚೆಗೆ ಏನೂ ಇಲ್ಲ ಅಂತ ನೀನೇನು ಭಾವಿಸಿ ಉಪಾಸನೆಯ ದಾರಿಯಲ್ಲಿ ನಿನ್ನದೇ ಒಂದು ಹೊಸತನವನ್ನು ನೀನು ಕಂಡಿದ್ದಿ ಅಂತ ಆದ್ರೆ, ಅಂದ್ರೆ ಇದು ಅಂತರಂಗದಿಂದ ಕಂಡಿದ್ರೆ ಅದರಲ್ಲಿ ಅರ್ಧ ಅಂದ್ರೆ ಪಾರ್ಷಿಯಲಿ ಟ್ರುತ್ ಅನ್ನೋದು ಇದ್ದೇ ಇರುತ್ತೆ. ಒಂದು ಮುಖದಿಂದ, ಒಂದು ಭಾಗದಿಂದ ಅದು ಸತ್ಯ ಆಗಿರುತ್ತೆ, ಆದ್ರೆ ಅದು ಪರಿಪೂರ್ಣ ಸತ್ಯ ಆಗಿರುವುದಿಲ್ಲ ಅನ್ನುವುದನ್ನು ತಿಳಿಸುವುದಕ್ಕೋಸ್ಕರ ದೂರ ತರಂ ಎತ್, ಯಾವುದನ್ನ ನಾವು ತಿಳಿದಿದ್ದೇವೆ ಅಂತ ಭಾವಿಸಿದ್ದೇವೋ ಅದು ನಾವು ತಿಳಿದ ಗಡಿಗಿಂತ ಆಚೆಗಿದೆ. ಹಾಗಾದ್ರೆ ನಮಗೆ ದೇವರನ್ನ ಪಡ್ಕೊಳ್ಳಿಕ್ಕಾಗುದಿಲ್ವಾ? ಇಷ್ಟು ದೂರ ಇದ್ದು ನಾವು ಚಿಂತಿಸಿದ್ರು ಅದ್ರ ಆಚೆಗೆ ಇದ್ದಾನೆ ಅಂತಂದ್ರೆ ಅವನನ್ನ ನಾವು ಬಿಟ್ಟು ಬಿಡ್ಬೇಕಾ? ನಮ್ಗೆ ಅವನ ಸಂಪರ್ಕವೇ ಸಿಗದೆ ಹೋಗುತ್ತಾ? ನಾವು ಆ ಸಂಪರ್ಕದಿಂದ ಹೊರಗ್ ಬರ್ಬೇಕಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ತದೇವ ಅಂತಿಕಂ ಅಂತಿಕಾತ್. ಅವನ್ ದೂರ ಇದ್ದಾನೆ ಅಂತಂದ್ರೆ ನಮ್ಗೆ ಕೈಗೆ ಸಿಗದವನು, ಅವನನ್ನ ನಾವು ಅರ್ಥ ಮಾಡ್ಕೊಂಡು ಇನ್ನೇನು ಅವನ ಬಗ್ಗೆ ತಿಳಿಲಿಕ್ಕಿಲ್ಲ ಅಂತ ಅನ್ಕೊಳ್ಬಾರ್ದು ಅಂತ ಅಷ್ಟೇ ಹೇಳಿದ್ದು ಹೊರತು ಅವನ್ ಸಿಗುದಿಲ್ಲ ಅನ್ನೋ ಅರ್ಥದಲ್ಲಿ ಹೇಳಿದ್ದಲ್ಲ. ಹಾಗೆ ನೋಡಿದ್ರೆ ಲೋಕದ ಎಲ್ಲ ವಸ್ತುಗಳಿಗಿಂತ ಹೆಚ್ಚು ಹತ್ತಿರದಲ್ಲಿರುವ ವಸ್ತು ಅವನೇ.
ನಾವು ಏನ್ ಅನ್ಕೊಂಡಿದೀವಿ ಅಂದ್ರೆ ಹೊರಗಡೆಯಿಂದ ನಮಗೆ ಸಿಕ್ಕಿದ ತಿಂಡಿ ತೀರ್ಥ ಪದಾರ್ಥಗಳೇನಿದೆಯೋ ಅದು ಹತ್ತಿರದಲ್ಲಿದೆ, ನನ್ನ ಕೈಯಲ್ಲಿದೆ, ನನ್ನ ಕಿಸೆಯಲ್ಲಿದೆ, ನಾನು ಮೊಬೈಲ್ ಅನ್ನ ನನ್ನ ಹತ್ತಿರದಲ್ಲಿ ಇಟ್ಕೊಂಡು ಮಲ್ಕೊಳ್ತೇನೆ ಅಂತ ನಾವು ಭಾವಿಸಿದ್ರೆ ಭಗವಂತ ಅದಕ್ಕಿಂತಲೂ ಹತ್ತಿರದಲ್ಲಿದ್ದಾನೆ. ಆದ್ರೆ ನಮಗೆ ಅವನು ಹತ್ತಿರದಲ್ಲಿರುವುದು ಇದ್ದಾನೆ ಅನ್ನೋ ವಿಶ್ವಾಸ ಅಥವಾ ಅದರ ಬಗ್ಗೆ ಗಮನ ನಮಗಿಲ್ಲ. ಆದ್ರಿಂದಾಗಿ ನಾವು ಅದರ ಫಲವನ್ನು ಅನುಭವಿಸುವುದಿಲ್ಲ. ಓಂಕಾರ ಶಬ್ದದ ಅರ್ಥ ಇದು, ದೂರಾದ್ ದೂರತರಂ ಯತ್ತು ತದೇವಾಂತಿಕ ಮಂತಿಕಾತ್ ಅಂತ. ಓಂ ಶಬ್ದಕ್ಕೆ ಏನ್ ಅರ್ಥವೋ ಅದನ್ನಿದು ಬಿಡಿಸಿ ಹೇಳ್ತಾ ಇದೆ. ಅ ಅಂದ್ರೆ ತಿಳಿಯಲಾಗದವನು, ಉ ಅಂದ್ರೆ ಅಷ್ಟು ಎತ್ತರದವನು, ತಿಳಿಯಲಾಗದಷ್ಟು ದೂರದವನು, ದೂರಾದ್ ದೂರತರಂ ಎತ್ತು. ಆದ್ರೆ ತದೇವ ಅಂತಿಕ ಮಂತಿಕಾತ್, ಅದು ಮ ಅಂದ್ರೆ ಮರ್ಜ್, ಒಳಗೆ ಪೂರ್ತಿ ನೀವು ಯೋಚಿಸುವ ಜೀವನ ಸಾಮೀಪ್ಯ ಏನಿದೆ, ಜೀವ ಎಷ್ಟು ನಮಗೆ ನಮ್ಮದು ನಮ್ಮ ಶಕ್ತಿ ಅಂತ ನಮ್ಮ ಅಸ್ತಿತ್ವ ಅಂತ ಭಾವಿಸುತ್ತೋ ಆ ಅಸ್ತಿತ್ವಕ್ಕಿಂತ ಆಳದಲ್ಲಿ, ಆ ಅಸ್ತಿತ್ವಕ್ಕಿಂತ ಒಳಗೆ ಅಂತರ್ಯಾಮಿಯಾಗಿ ಅವನೇ ನೆಲೆಸಿದ್ದಾನೆ. ಅಂದ್ರೆ ತದೇವ ಅಂತಿಕಂ ಅಂತಿಕಾತ್, ಯಾವುದು ಅತ್ಯಂತ ಹತ್ತಿರದಲ್ಲಿದೆ ಅಂತ ನಾವು ಭಾವಿಸಿದ್ದೇವೋ ಅದಕ್ಕಿಂತಲೂ ಹತ್ತಿರದಲ್ಲಿರುವಂತಹ ಶಕ್ತಿಯಾಗಿ ಭಗವಂತ ಇದ್ದಾನೆ ಅನ್ನೋದು ಓಂಕಾರದ ವಿವರವನ್ನ ಈ ದೂರಾದೂರತನ. ಇದು ಮತ್ತೆ ವಿಶೇಷ ಏನು ಅಂದ್ರೆ ಅಟ್ ಎ ಟೈಮ್ ಹೀಗೆ ಭಗವಂತ, ಇದ್ಯಾವತ್ತೋ ಒಂದು ಸಮಯದಲ್ಲಿ ಅವನು ಹಾಗೆ, ಒಂದು ಸಮಯದಲ್ಲಿ ಹೀಗೆ, ಒಂದು ಸಮಯದಲ್ಲಿ ಸಿಗ್ತಾನೆ, ಮತ್ತೊಂದು ಸಮಯದಲ್ಲಿ ಅಂತಿಕದಲ್ಲಿರುವುದಿಲ್ಲ, ಅವನು ದೂರದಲ್ಲಿರ್ತಾನೆ. ಅದರಿಂದಾಗಿ ನಮ್ಗೆ ಈಗ ಲಭ್ಯ ಇಲ್ಲ. ದೇವ್ರದ್ದು ಟೈಮ್ ಬೆಳಿಗ್ಗಿಂದ 9ರಿಂದ ರಾತ್ರಿ 9ರ ತನಕ ಆಫೀಸಲ್ಲಿ ಇರ್ತಾರೆ, ಆಮೇಲೆ ರಾತ್ರಿ 9ರಿಂದ ಬೆಳಿಗ್ಗೆ 9 ತನಕ ಮನೆಯಲ್ಲಿ ಇರ್ತಾರೆ ಅನ್ನುವ ತರ ಭಗವಂತ ಒಂದು ಕಾಲದಲ್ಲಿ ದೂರ ಇರ್ತಾನೆ, ಮತ್ತೊಂದು ಕಾಲದಲ್ಲಿ ಹತ್ರ ಇರ್ತಾನೆ, ನಿದ್ದೆ ಮಾಡುವಾಗ ಹತ್ರ ಬರ್ತಾನೆ, ಎಚ್ಚರ ಇದ್ದಾಗ ದೂರ ಹೋಗ್ತಾನೆ ಅಂತ ಮೇಲ್ನೋಟಕ್ಕೆ ಕೆಲವೊಮ್ಮೆ ಕೆಲವು ಆ ತರದ ಮಾತುಗಳು ನಾವು ನೋಡ್ತೇವೆ. ಅದರ ಅಭಿಪ್ರಾಯ ನಾವು ದೂರ ಇಟ್ಟಿರ್ತೇವೆ, ಗಮನಿಸುವ ವಿಷಯದಲ್ಲಿ ನಾವು ಅವನನ್ನ ಮರೀತೇವೆ ಅಂತ ಅರ್ಥ ಹೊರತು ದೇವರು ದೂರ ಹೋಗ್ತಾನೆ, ದೇವರು ಹತ್ರ ಬರ್ತಾನೆ ಅಂತ ಅರ್ಥ ಅಲ್ಲ. ಅವನು ಹತ್ತಿರದಲ್ಲಿ ಇರುವ ಹೊತ್ತಿಗೆನೆ ಅತ್ಯಂತ ದೂರದಲ್ಲೂ ಇರ್ತಾನೆ. ಅಂದ್ರೆ ನಾವು ತಿಳ್ಕೊಂಡ ನಮಗೆ ತಿಳಿಲಿಕ್ಕೆ ಆಗದಷ್ಟು ಬೇರೆ ವಿಷಯಗಳಿಂದ ಹೊರಭಾಗದಲ್ಲೇ ಇರ್ತಾನೆ. ಅದರಿಂದಾಗಿ ಅವನನ್ನು ದೂರಾದ್ ದೂರತರಂ ಎತ್ತು ತದೇವ ಅಂತಿಕಂ ಅಂತಿಕಾತ್ ಅಂತ ಆನಂದದ ಸೆಲೆ ಎನಿಸಿದಂತಹ ನಾರಾಯಣನ ಹಿರಿತನವನ್ನ ಯೋಚಿಸಿ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಚತುರ್ಮುಖಾದಿಗಳು ಇವತ್ತಿಗೂ ಮತ್ತೂ ಮತ್ತೂ ಚಿಂತಿಸಿ ಭಗವಂತನ ಎಚ್ಚರವನ್ನ ಹೊಂದಿ ಬೆಳೆದು ನಿಂತು ಅವನ ಜೊತೆಗೆ ನೇರ ಸಂಪರ್ಕದಲ್ಲಿ ಇದ್ರೂ ಕೂಡ ಅವನು ಅವರಿಂದ ಅಭಿವಂದನೆಗೆ ಒಳಪಡ್ತಾನೆ. ಯಾಕೆಂದ್ರೆ ನಮ್ಗೆ ಇನ್ನೂ ಪೂರ್ತಿ ಅರ್ಥ ಆಗಿಲ್ಲ ಅವನು ಅಂತ ಅವರಿಗೆ ಆ ಭಾವ ಇದೆ.
ಎಷ್ಟೋ ಕಾಲದಿಂದ ಅವನನ್ನ ಚಿಂತಿಸಿ ಅವನ ಅಂತರಂಗದ ಮೈತ್ರಿಯನ್ನ ಸಂಪಾದಿಸಿದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಆ ಪದದ ಸೆಲೆಯನ್ನ ಸುಳಿವನ್ನ ಪೂರ್ತಿ ಅವರು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅದರಿಂದ ಅವರು ವಂದಿಸ್ತಾ ಇದ್ದಾರೆ. ಎನಿತು ದೂರಕ್ಕೆ ನಡೆದರಿನ್ನಷ್ಟು ದೂರವಿದೆ, ಆದರದು ಹತ್ತಿರಕ್ಕೂ ಹತ್ತಿರದೊಳಿಹುದು. ಬ್ರಹ್ಮೇಂದ್ರ ಮುಂತಾದ ಸಗ್ಗಿಗರು ಶರಣಾದ ಸಂತಸದ ರೂಪಕ್ಕೆ ನನ್ನ ನಮನಂ. ಎನಿತು ದೂರಕ್ಕೆ ನಡೆದರೆ ಇನ್ನಷ್ಟು ದೂರವಿದೆ, ಅದು ನೆರಳನ್ನ ಹಿಡಿಲಿಕ್ಕೆ ಹೋದ ಹಾಗೆ. ನಾವು ಬೆನ್ನ ಹಿಂದಿರುವ ಸೂರ್ಯನನ್ನ ಮುಂದೆ ನೋಡುವ ನೆರಳಿಗೆ ಕಾರಣವಾಗಿ ಆಗಿರುವ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳದೆ ಮುಂದೆ ಮುಂದೆ ಸಾಗಿ ಆ ನೆರಳನ್ನು ಹಿಡಿದು ಬಿಡ್ತೇನೆ ಅಂತ ಮುಂದೆ ನಡೆದ್ರೆ ಇನ್ನಷ್ಟು ದೂರವಿದೆ, ಅದು ಇನ್ನೂ ದೂರಕ್ಕೆ ಹೋಗ್ತಾ ಇರುತ್ತೆ. ಆದ್ರೆ ಹಿಡಿಲಿಕ್ಕೆ ಆಗುದಿಲ್ಲ ಬಿಡಿ, ನನ್ನ ನೆರಳು ನನ್ನನ್ನು ಬಿಟ್ಟು ಹೋಗಿದೆ, ನನಗೆ ಸಂಬಂಧ ಇಲ್ಲ ಅಂತ ಭಾವಿಸಿ ನಾವು ಒಂದು ವೇಳೆ ಬೆನ್ನು ಹಾಕಿ ನೆರಳಿಗೆ ಬೆಳಕಿನ ಕಡೆಗೆ ಸಾಗುವುದು ಶುರು ಮಾಡಿದ್ರೆ ಆ ನೆರಳು ಕೂಡ ನಮ್ಮನ್ನು ಹಿಂಬಾಲಿಸುತ್ತೆ. ತದೇವ ಅಂತಿಕಂ ಅಂತಿಕಾತ್. ನಾವದು ನಮಗೆ ಸಿಗದ ವಸ್ತು, ನಾ ದ್ರಾಕ್ಷಿ ಹುಳಿ ಎಂದಿತ್ತು ಅನ್ನುವ ನರಿಯ ಸ್ಥಿತಿಯಿಂದ ಒದ್ದಾಡುವ ಹಾಗೆ ಅಕಸ್ಮಾತ್ ಅದ್ ನಮ್ಗೆ ಸಂಬಂಧಪಟ್ಟದ್ದಲ್ಲ ಅಂತ ಭಾವಿಸಿದ್ರೆ ಬೆಳಕಿನ ಕಡೆಗೆ ನಿಜವಾಗಿಯೂ ನಮ್ಮ ಮನಸ್ಸು ಹರಿದು ಆ ದಿಕ್ಕಿನತ್ತ ನಮ್ಮ ಪಯಣ ಹರಿದ್ರೆ ಆವಾಗ ನೆರಳು ನಮ್ಮನ್ನು ಅನುಸರಿಸಿ ಬರುತ್ತೆ, ನೆರಳು ಚಿಕ್ಕದಾಗುತ್ತೆ. ನೀವು ಗಮನಿಸಿ, ದೂರಕ್ಕೆ ದೂರಕ್ಕೆ ಹೋದ ಹಾಗೆ ನೆರಳು ದೊಡ್ಡದಾಗುತ್ತೆ, ಆ ಅರಿವಿನ ಕೊರತೆ ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗ ಬೆಳಕಿಗೆ ತುಂಬಾ ಹತ್ರ ಆಗ್ತೇವೆ, ನಟ್ಟ ನಡುವಿನ ಸೂರ್ಯನ ಬಿಸಿಲು ನಮ್ಮ ಮೇಲೆ ಬಿದ್ದಾಗ ನೆರಳೇ ಇಲ್ಲ ಅನ್ನುವ ಒಂದು ಕಾಲ ಬರುತ್ತೆ, ಒಂದು ಕ್ಷಣ ಕಾಣುತ್ತೆ, ನೆರಳು ನಮ್ಮಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಬೀಳ್ತಾ ಇಲ್ಲ ಅಂತ. ಮಿನಿಮಮ್ ಒಂದು ಕುತ್ತಿಗೆಯ ಹತ್ತಿರ ತಲೆಯ ನೆರಳು ಬಿದ್ರೂ ಕೂಡ ಅದು ಉಳಿದ ಪ್ರಭಾವದಿಂದ ಆ ಕತ್ತಲೆಯನ್ನು ಮುಚ್ಚಿ ಆತನ ಪರಿಪೂರ್ಣವಾದ ಅರಿವನ್ನು ಉಂಟು ಮಾಡುವಂತೆ ಬೆಳಕು ಆ ಪರಿಪೂರ್ಣತೆಯನ್ನು ಸಂಪಾದಿಸುವುದಕ್ಕೆ ಬೇಕಿರುವಂತಹದ್ದು ಕೊಡುವುದು ಯಾವಾಗ ಅಂದ್ರೆ ಬೆಳಕಿಗೆ ಅತ್ಯಂತ ಹತ್ತಿರ ಹೋದಾಗ. ಅಂದ್ರೆ ನಮ್ಮ ಮನಸ್ಸು ಒಳಗೆ ಇರುವ ಭಗವಂತನನ್ನು ಚಿಂತಿಸುವುದಕ್ಕೆ ಆರಂಭ ಮಾಡಿದಾಗ ನೆರಳು ಮರೆಯಾಗಿ ಅರಿವು ಬೆಳಕಾಗಿ ಒಳಗಿನಿಂದ ಸತ್ಯದ ಚಿಗುರನ್ನ ಹುಟ್ಟಿಸುತ್ತೆ. ಅದು ಕಿಡಿಯಾಗಿ, ಕಿಡಿ ಜ್ವಾಲೆಯಾಗಿ, ಜ್ವಾಲೆ ದೊಡ್ಡ ಪ್ರಮಾಣದ ಬೆಳಕಿನ ಮುದ್ದೆಯಾಗಿ ಸತ್ಯವನ್ನ ದರ್ಶನ ಮಾಡಿಸುತ್ತೆ. ಅದು ಬ್ರಹ್ಮೇಂದ್ರಾದಿಗಳು ನಿರಂತರ ಮಾಡ್ತಾ ಇರುವ ಪ್ರಯತ್ನ. ಅಂತಹ ಪ್ರಯತ್ನಶೀಲನಾದ ಭಗವಂತ ದೇವತೆಗಳನ್ನ ಯಾರು ನಿರಂತರ ಕಾಪಾಡ್ತಾ ಇದ್ದಾನೋ, ಅವರಿಂದ ಅಭಿವಂದನೆ ಪಡೀತಾ ಇದ್ದಾನೋ ಅಂತಹ ಭಗವಂತನ ಪದವನ್ನ ನಾನು ವಂದಿಸುತ್ತೇನೆ ಅನ್ನೋದು ಈ ಪದ್ಯದ ಭಾವ. ನಾಳೆ ಮತ್ತೆ ಮುಂದಿನ ಪದ್ಯಗಳ ಅನುಸಂಧಾನವನ್ನು ಮಾಡೋಣ. ಶ್ರೀ ಹರಿಪ್ರಿಯತಾ.